ಏನು ಇವತ್ತು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಸೋಮವಾರ ದಿನ ಬೆಂಗಳೂರಿನ ಕೆ ಎಮ್ ಎಫ್ ಹಾಲಿನ ಡೈರಿ ಮುಂದೆ ರೈತರ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಕನಿಷ್ಠ ರೈತರು ಉತ್ಪಾದನೆ ಕೊಡ್ತಕ್ಕಂಥ ಹಾಲಿನ ದರ ಐವತ್ತು ರೂಪಾಯಿಗಳು ಹೆಚ್ಚಳ ಮಾಡಬೇಕು ಅಂತೇಳಿ ಸರ್ಕಾರದ ಮುಂದೆ ಒತ್ತಡವನ್ನು ಹೇರ್ತಾ ನಾವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಇವತ್ತು ಇಪ್ಪತ್ತೈದು ಲಕ್ಷ ರೈತ ಕುಟುಂಬಗಳು ಬೀದಿ ಪಾಲಾಗ್ತವೆ ಹಾಲಿನ ದರ ಇಳಿಕೆ ಆಗಿರೋದ್ರಿಂದ. ನಂತರ ಎಂಬತ್ತು ಲಕ್ಷ ಲೀಟರ್ ಪ್ರತಿದಿನ ಹಾಲನ್ನು ಉತ್ಪಾದನೆ ಮಾಡಿಕೊಡ್ತಾ ಇದ್ದೀವಿ. ಸರ್ಕಾರದಿಂದ ಇವತ್ತು ಏನು ಪ್ರೋತ್ಸಾಹಧನ ಐದು ರೂಪಾಯಿ ಕೊಡ್ತಾಯಿದ್ರೋ ಅದನ್ನು ಆರು ಕೋಟಿ ಅರವ ಆರುನೂರ ಇಪ್ಪತ್ತು ಕೋಟಿ ಬಾಕಿ ಹಣ ಉಳಿಸ್ಕೊಂಡಿದೆ, ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಐದು ರೂಪಾಯಿ ಕೊಡ್ತಾ ಇರ್ತಕ್ಕಂಥ ಪ್ರೋತ್ಸಾಹಧನವನ್ನು ಇವತ್ತು ಹತ್ತು ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು. ನಂತರ ಏನು ರೈತ ಮಕ್ಕಳು ಮತ್ತು ರೈತ ಹಾಲು ಉತ್ಪಾದಕರ ಸಂಘಗಳ ನೌಕರರ ಮಕ್ಕಳನ್ನು ಇವತ್ತು ಹಾಲು ಒಕ್ಕೂಟಗಳ ಮಹಾಮಂಡಳಿಯಲ್ಲಿ ನೌಕರಗಳಿಗೆ ತಗೋಬೇಕು ಅಂತೇಳಿ ಹೇಳಿ ಒಂದು ಬೇಡಿಕೆಯನ್ನು ಇಟ್ಟು ಇವತ್ತು ನಾವು ಅನಿರ್ದಿಷ್ಟಾವಧಿ ಧರಣಿ ಅಂತೇಳಿ ಹೇಳಿ ಬೆಂಗಳೂರಿನ ಕೆ ಎಮ್ ಎಫ್ ಡೈರಿ ಮುಂದೆ ಹೊರಟಿದ್ದೀವಿ. ಸರ್ಕಾರ ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಪರಿಗಣನೆಗೆ ತಗೊಂಡು ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೈತರು ದನ ಕರುಗಳ ಸಮೇತ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುವಂಥ ಕಾರ್ಯಕ್ಕೆ ಮುಂದಾಗ್ತೀವಿ ಅಂತೇಳಿ ಹೇಳಿ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ.